ನಮಸ್ಕಾರ ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಹಿಂದೂ ಮಹಾಗಣಪತಿಯಲ್ಲಿ ನವದುರ್ಗಿಯರ ಆಗಮನ ಅಂದರೆ ದೇವಿನ ಕರ್ಕೊಂಬಂದು ಈ ಗಣಪತಿ ಮೂರ್ತಿಯ ಮುಂದೆ ಕೂಡಿಸ್ತಾರೆ. ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಕಂಪ್ಲೀಟಾಗಿ ನೋಡಿ. ಚಿತ್ರದುರ್ಗದ ಗ್ರಾಮ ದೇವತೆಯಾದಂತಹ ಏಕನಾಥೇಶ್ವರಿ, ಉಚ್ಚಂಗಿ, ಚೌಡೇಶ್ವರಿ ಹಾಗೆ ಕನ್ನಿಕಾ ಪರಮೇಶ್ವರಿ, ಹೀಗೆ ನವದುರ್ಗಿಯರನ್ನು ಗಣೇಶನ ಅಕ್ಕಪಕ್ಕದಲ್ಲಿ ದೇವಿಯನ್ನು ಕೂಡಿಸಿದ್ದಾರೆ. ಅವತ್ತು ತುಂಬ ಜನ ಇರೋ ಕಾರಣದಿಂದ ನನಗೆ ವಿಡಿಯೋ ಸರಿಯಾಗಿ ಮಾಡಲಿಕ್ಕೆ ಆಗಲಿಲ್ಲ.
ಇದು ಏಕನಾಥೇಶ್ವರಿ. ಇದಲ್ಲ,
ನೋಡಿ, ಗಣೇಶನ ಎಷ್ಟು ಸರಿ ನೋಡಿದ್ರೂ ಬೇಜಾರಾಗಲ್ಲ. ನಾವು ಮನೆಯಲ್ಲಿ ಪ್ರತಿ ವರ್ಷವೂ ಗಣಪತಿ ಹಬ್ಬನ ಆಚರಿಸ್ತೀವಿ. ಹಾಗೆ ನಮ್ಮ ಊರಿನ ಹಿಂದೂ ಮಹಾಗಣಪತಿಯನ್ನು ಎಷ್ಟು ಬಾರಿ ನೋಡಿದ್ರೂ ಬೇಜಾರಾಗಲ್ಲ. ನಾವು ಗಣಪತಿ ಹಬ್ಬ ಸ್ಟಾರ್ಟ್ ಆದಾಗಿಂದ ಇವತ್ತಿನವರೆಗೂ ಸಹ ಪ್ರತಿದಿನ ಬಂದು ಗಣಪತಿ ದರ್ಶನ ನೋಡಿಬಿಟ್ಟು ಅಲ್ಲಿ ನಡೆಯುವಂತಹ ಒಂದು ಪ್ರೋಗ್ರಾಮ್ನ ನೋಡ್ತಾ ಇದ್ವಿ. ಹಾಗೆ ನಾಳೆ ಕೊನೆಯ ದಿನ ಬೃಹತ್ ಶೋಭಾಯಾತ್ರೆ ಇದೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಅಂತೂ ಮೇಲಿಂದ ಮೇಲೆ ವಿಡಿಯೋ ಹಾಕ್ತಾ ಇರ್ತೀನಿ, ಏಕೆಂದರೆ ನಾಳೆ ಶೋಭಾಯಾತ್ರೆ ಇದೆ ಅಲ್ವಾ, ಹಾಗಾಗಿ ಲೈವ್ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ನಮ್ಮ ಚಿತ್ರದುರ್ಗದ ಬೃಹತ್ ಶೋಭಾಯಾತ್ರೆ ಇದೆ, ಆ ಶೋಭಾಯಾತ್ರೆಯಲ್ಲೇ ಸಿಗೋಣ.